ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೆಕೆ ಕರಗಿ ಮಳೆ ಆರಂಭಗೊಂಡ ಬೆನ್ನಲ್ಲೇ ಹಲಸು ಮೇಳದ ಸೀಸನ್ ಆರಂಭಗೊಂಡಿದೆ. ಶಿರಸಿಯಲ್ಲಿ 2 ದಿನಗಳ ಹಲಸಿನ ಸಂತೆ ಮತ್ತು ಮಲೆನಾಡು ಮೇಳ ಆರಂಭಗೊಂಡಿದ್ದು, ವೈವಿಧ್ಯಮಯ ಹಲಸಿನ ಹಣ್ಣುಗಳ ಭಂಡಾರ ಎಲ್ಲರ ಗಮನ ಸೆಳೆಯುತ್ತಿದೆ.
ಒಂದೆಡೆ ವಿವಿಧ ಬಗೆಯ ಹಲಸಿನ ಹಣ್ಣುಗಳು, ಮತ್ತೊಂದೆಡೆ ವಿವಿಧ ಬಗೆಯ ಹಲಸಿನ ಹಣ್ಣಿನ ಖಾದ್ಯಗಳು. ಇದೆಲ್ಲದರ ನಡುವೆ ಹಲಸಿನ ಬೀಜದ ವಿವಿಧ ಖಾದ್ಯಗಳು ಒಂದನ್ನೊಂದು ಮೀರಿಸುವ ರುಚಿ. ಹಲಸಿನ ಹಣ್ಣಿನ ಪ್ರಿಯರಿಗೆ ಇದು ಸ್ವರ್ಗವೇ ಸರಿ. ಅಷ್ಟಕ್ಕೂ ಇದು ಶಿರಸಿಯಲ್ಲಿ ನಡೆದ ಹಲಸಿನ ಸಂತೆಯ ದೃಶ್ಯಗಳು. ಹೌದು, ಉತ್ತರ ಕನ್ನಡ ಸಾವಯವ ಒಕ್ಕೂಟ, ತೋಟಗಾರಿಕಾ ಇಲಾಖೆ, ಜೀವವೈವಿಧ್ಯ ಮಂಡಳಿ, ತಾಲೂಕು ಪಂಚಾಯತ್ ಸಿರಸಿ ಹಾಗೂ ವನಸ್ತ್ರೀ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಶಿರಸಿಯಲ್ಲಿ ಇಂದಿನಿಂದ 2 ದಿನಗಳ ಕಾಲ ಹಲಸಿನ ಸಂತೆ ಮತ್ತು ಮಲೆನಾಡು ಮೇಳ ನಡೆಯುತ್ತಿದೆ. ಶಿರಸಿಯ ಎಪಿಎಂಸಿ ಆವಾರದಲ್ಲಿನ ನೆಲಸಿರಿ ಆರ್ಗ್ಯಾನಿಕ್ ಹಬ್ ನಡೆಸುತ್ತಿರುವ ಹಲಸಿನ ಸಂತೆ ಮತ್ತು ಮಲೆನಾಡು ಮೇಳಕ್ಕೆ ಪರಿಸರ ಹೋರಾಟಗಾರ ಅನಂತ್ ಆಶೀಸರ ಚಾಲನೆ ನೀಡಿದರು. ತೋಟಗಾರಿಕಾ ಅಧಿಕಾರಿ ಸತೀಶ್ ಹೆಗಡೆ, ಗಣೇಶ್ ಹೆಗಡೆ, ಒಕ್ಕೂಟ ಅಧ್ಯಕ್ಷ ವಿಶ್ವೇಶ್ವರ ಭಟ್ ಕೋಟೆಮನೆ, ವೆಂಕಟೇಶ್ ನಾಯ್ಕ್, ವನಸ್ತ್ರೀಯ ಶೈಲಜಾ ಗೋರನಮನೆ, ಕೆವಿಕೆಯ ರೂಪಾ ಪಾಟೀಲ್, ತಂಬುಳಿ ಮನೆಯ ಕಾರ್ತಿಕ್ ಶ್ರೀಧರ್, ರಾಘವ್ ಕೂರ್ಸೆ ಮೊದಲಾದವರು ಈ ವೇಳೆ ಉಪಸ್ಥಿತರಿದ್ದರು.
ಸಂಗ್ರಹ ಅವರದ ರಿಸರ್ಚ್ ಸೆಂಟರ್ನಲ್ಲಿ, ಸೆಂಟರ್ ಅಂದ್ರೆ ದೊಡ್ಡದಾದಂತಹ ಹಲಸಿನ ವೈವಿಧ್ಯ ತಳಿಗಳನ್ನ ಅಲ್ಲಿ ಬೆಳೆಸಿಟ್ಕೊಂಡಿದ್ದಾರೆ. ಆ ಪ್ರಯೋಗ ಬಹಳ ಯಶಸ್ವಿಯಾಗಿದೆ. ಅದಕ್ಕೆ ಫೀಲ್ಡ್ ಸ್ಟೇಷನ್ ಯಾವುದು ನಮ್ಮದೇ ಜಿಲ್ಲೆ. ಎಲ್ಲರ ಮನೆ ಮನೆಗಳಿಗೆ ಹೋಗಿ ನಾವು ಆ ಹಿತ್ತಲಲ್ಲಿರುವಂತಹ ಹಲಸಿನ ಮರಗಳಿಗೆ ಗುರುತಾಕಿದ್ವು. ಅದನ್ನ ಪಟ್ಟಿ ಮಾಡಿ ಅದರ ರಕ್ಷಣೆ ಮಾಡಲಿಕ್ಕೆ ನಾವು ಗುರುತಿಸಿ ಆ ಸಂದರ್ಭದಲ್ಲಿ ಮಾಡಿದ್ವಿ. ಈ ರೀತಿ ದಾಖಲೆ ಮಾಡೋದಿದೆಯಲ್ಲ, ಸುಮ್ಮನೆ ಪಟ್ಟಿನಲ್ಲಿ ಬರ್ಕೊಂಡು ಹೋದ್ರು, ಅಧ್ಯಯನ ಮಾಡಿದ್ರು, ಯಾರೋ PhD ಮಾಡಿದ್ರು ಅಲ್ಲ. ನಮಗೆ ನಮ್ಮ ಜಿಲ್ಲೆನಲ್ಲಿ ಮಾಡಿರುವಂತಹ ಈ ಒಂದು ದೊಡ್ಡದಾದಂತಹ ಅಧ್ಯಯನ ಇದೆಯಲ್ಲ, ಇದು ಇಡೀ ನಾಡಿಗೆ ಮಾದರಿಯಾಗಿರುವಂತಹದ್ದು.
ಈ ಮೇಳದಲ್ಲಿ ಹಲಸಿನ ಮತ್ತು ಹಲಸಿನ ಬೀಜದ ವಿಶೇಷ ಖಾದ್ಯ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಹಲಸಿನ ಸಾಂಪ್ರದಾಯಿಕ ವಿವಿಧ ಖಾದ್ಯಗಳ ಕ್ಯಾಂಟೀನ್ ಇದ್ದು, ರುಚಿಕರ ತಿಂಡಿ ತಿನಿಸುಗಳು ಮಾರಾಟ ಮಾಡಲಾಗುತ್ತಿದೆ. ವಿವಿಧ ತಳಿಯ ಹಲಸಿನ ಸಸಿಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಆಯೋಜಿಸಲಾಗಿದ್ದು, ವನಸ್ತ್ರೀ ಸಂಸ್ಥೆಯ ಮೂಲಕ ಕೈತೋಟದಲ್ಲಿ ಬೆಳೆಸಿದ ನಾಟಿ ತರಕಾರಿ ಬೀಜಗಳ ಪ್ರದರ್ಶನ ಹಾಗೂ ಮಾರಾಟವೂ ಪ್ರಮುಖ ಆಕರ್ಷಣೆಯಾಗಿದೆ.
ಸೆಲ್ಕೋ ಫೌಂಡೇಶನ್ ಹಾಗೂ ಸೆಲ್ಕೋ ಸೋಲಾರ್ ವತಿಯಿಂದ ಸೋಲಾರ್ ಆಧಾರಿತ ಆಹಾರ ಸಂರಕ್ಷಣಾ ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆಯು ನಡೆಯುತ್ತಿದೆ. ಉದ್ದಿಮೆದಾರರಿಗೆ ಅಗತ್ಯವಿರುವ ಸರ್ಕಾರದ ವಿವಿಧ ಯೋಜನೆಗಳು, ಸಹಾಯಧನದ ವಿವರಗಳನ್ನು ಹಂಚಿಕೊಳ್ಳಲಾಗುತ್ತಿದೆ. ಹಲಸಿನ ಮೌಲ್ಯವರ್ಧಿತ ಆಹಾರ ಉತ್ಪನ್ನ ತಯಾರಿಸುತ್ತಿರುವ ಜಿಲ್ಲೆಯ ಸ್ವಸಹಾಯ ಸಂಘ ಮತ್ತು ಉದ್ದಿಮೆದಾರರು, ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳೊಂದಿಗೆ ವಿಚಾರ ಸಂಕಿರಣವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಒಟ್ನಲ್ಲಿ ಶಿರಸಿಯಲ್ಲಿ ನಡೆಯುತ್ತಿರುವ ಈ ಹಲಸಿನ ಸಂತೆ ಮತ್ತು ಮಲೆನಾಡು ಮೇಳಕ್ಕೆ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು ಎನ್ನುವಂತಿದೆ. ಎಲ್ಲವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಹಲಸಿನ ಸಂತೆಗೆ ಬರುವವರಿಗೆ, ಗ್ರಾಹಕರಿಗೆ ಮಲೆನಾಡು ಮೇಳ ಮತ್ತು ಹಲಸಿನ ಸಂತೆ ಮನಸ್ಸಿಗೆ ಹೊಸದೊಂದು ಖುಷಿ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. Nudisiri news desk, Honnavar.